ನಮಸ್ಕಾರ ಸ್ನೇಹಿತರೆ, ಪರದೇಸಿ ಪ್ರಸಂಗಕ್ಕೆ ಸ್ವಾಗತ. ಪರದೇಶಿಯ ಪ್ರಸಂಗ, ವಿದೇಶದಲ್ಲಿ ನಡೆಯುವಂಥ ಒಂದು ಘಟನೆ ಇದು. ನಡೆದಿದ್ದು ಆಯಿತು, ಈಗ ಒಂದು 16-17 ವರ್ಷ ಇರ್ಬೋದು. ನೋಡಿ, ವಿದೇಶದಲ್ಲಿ, ಅರಬ್ ರಾಷ್ಟ್ರದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗು. ಈ ಬಿಲ್ಡಿಂಗಲ್ಲೆಲ್ಲ ಜನ ವಾಸ ಮಾಡ್ತಾರೆ. ಆದರೆ ಎಲ್ಲರಿಗೂ ಇಂಥ ಬಿಲ್ಡಿಂಗಲ್ಲೇ ಜೀವನ ಮಾಡೋಕ್ಕೆ ಅವಕಾಶ ಸಿಗುತ್ತೆ ಅಂತ ಇಲ್ಲ. ನಾವು ಹೊಟ್ಟೆಪಾಡಿಗೆ ಬಂದವರಲ್ವಾ? ಸೊ ಕೆಲಸಗಾರರು ಏನು ಮಾಡ್ತೀವಿ, ನಮ್ಮ ನಮ್ಮ ಅನುಕೂಲ ಸಂಪಾದನೆಗೆ ತಕ್ಕ ಹಾಗೆ ವಾಸಸ್ಥಳಗಳ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ವಾಸ ಮಾಡ್ತೀವಿ. ಕೆಲವೊಮ್ಮೆ ಕಂಪನಿಗಳಲ್ಲೇ ನಮಗೆ ವಾಸಸ್ಥಳನೂ ಕೊಡ್ತಾರೆ. ಒಂದು 16-17 ವರ್ಷದಿಂದ ನಾನು ಕೆಲಸ ಮಾಡುವಂಥ ಸಂಸ್ಥೆಯಲ್ಲಿ ನನ್ನೊಟ್ಟಿಗೆ ಒಬ್ಬ ಕೆಲಸ ಮಾಡ್ತಾಯಿದ್ದ, ಭಾರತದವನೇ, ಪಕ್ಕದ ರಾಜ್ಯದವನು, ಆದರೆ ಬೆಂಗಳೂರಲ್ಲಿ ಸೆಟ್ಲಾಗಿದ್ದ, ಮಲಯಾಳಿ. ಅವನು ಒಂದು ರೂಮು ಬಾಡಿಗೆಗೆ ಅವನ ಪರಿಚಯಸ್ಥ ಬೇರೆ ಇನ್ನೊಂದು 4-5 ಮಲಯಾಳಿಗಳು ಸೇರಿಕೊಂಡು ಖರ್ಚನ್ನು ನಿಭಾಯಿಸ್ಕೊಂಡು ಆ ರೂಮಲ್ಲಿ ವಾಸ ಮಾಡ್ತಾಯಿದ್ರು. ಸೊ ಶೇರಿಂಗ್ ಅಕಾಮಡೇಷನ್ ಅಂತ ಹೇಳ್ತಾರೆ, ಬಂಕರ್ ಬೆಡ್ಡು ಅಥವಾ ಡಾರ್ಮೆಟ್ರಿ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಸೆಟಪ್ ಇರುತ್ತೆ. ಅಡುಗೆ ಮಾಡ್ಕೊಳ್ಳೋಕೆ ಒಂದು ಸಣ್ಣ ಜಾಗ ಇರುತ್ತೆ, ಒಂದು ಟಾಯ್ಲೆಟ್ ಇರುತ್ತೆ. ಸೊ ಮನೆಯ ಬಾಡಿಗೆ ಖರ್ಚು ಏನೇನಿರುತ್ತೆ ಅದನ್ನು ಯಾರಿರ್ತಾರೆ ಈ 5 ಮಂದಿ 6 ಮಂದಿ ಅವರು ಅದನ್ನು ಶೇರ್ ಮಾಡ್ಕೋತಾರೆ. ಇದು ಇಲ್ಲಿ ಕೆಲಸಕ್ಕೆ ಬಂದಂತಹ ಅನಿವಾಸಿ ಭಾರತೀಯರ ಒಂದು ಜೀವನ ಕ್ರಮ. ಸರಿ, ಬೆಳಗ್ಗೆ ಹೋಗಿ ಸಂಜೆ, ಅಥವಾ ಮಧ್ಯಾಹ್ನ ಹೋಗಿ ರಾತ್ರಿ, ಅಥವಾ ರಾತ್ರಿ ಹೋಗಿ ಬೆಳಗ್ಗೆ, ಈ ಥರ ಯಾರ್ಯಾರಿಗೆ ಯಾವ ಶಿಫ್ಟ್ ಇರುತ್ತೋ ಆ ಥರದಲ್ಲಿ ಕೆಲಸ ಮಾಡ್ತಾರೆ.
ಒಟ್ಟಿಗೆ ಇರುವಂಥ 5 ಜನದಲ್ಲಿ ಎಲ್ಲರೂ ಒಂದೇ ಕಂಪ್ನಿಯಲ್ಲೇ ಕೆಲಸ ಮಾಡಬೇಕು ಅಂತ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟು ಸಂಸ್ಥೆಗಳಲ್ಲೂ ಕೆಲಸ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಬಹುಶಃ ರಜಾ ದಿನಗಳಲ್ಲಿ ಅಥವಾ ವಾರಕ್ಕೊಮ್ಮೆ ಸಿಗುವ ರಜಾ ದಿನದಲ್ಲಿ ಮಾತ್ರ ಎಲ್ಲರೂ ಭೇಟಿಯಾಗಕ್ಕಂಥ ಅವಕಾಶ ಸಿಗುತ್ತೆ. ವೀಕೆಂಡ್ ಆಗೋವಾಗ ನಾರ್ಮಲಾಗಿ ಎಲ್ಲರೂ ಏನು ಮಾಡೋದು, ಅವ್ರವ್ರ ಪರ್ಸ್ನಲ್ ಕೆಲಸಗಳು, ಬಟ್ಟೆ ವಾಶ್ ಮಾಡ್ಕೊಳ್ಳೋದು, ಐರನ್ ಮಾಡ್ಕೊಳ್ಳೋದು, ಅಥವಾ ಬೇರೆ ಇನ್ನೇನಾದರೂ ಪರ್ಸ್ನಲ್ ಕೆಲಸಗಳಿದ್ರೆ ಅದನ್ನು ಮುಗಿಸ್ಕೊಳ್ಳೋದು, ಸ್ವಲ್ಪ ಚೆನ್ನಾಗಿ ರೆಸ್ಟ್ ತಗೊಳ್ಳೋದು, ಒಳ್ಳೆ ನಿದ್ದೆ ಮಾಡೋದು, ಏನಾದರೂ ಒಳ್ಳೆ ಅಡುಗೆ ಮಾಡಿ ಒಟ್ಟಿಗೆ ಊಟ ಮಾಡೋದು, ಆದರೆ ಯಾವುದಾದ್ರೂ ಸಿನಿಮಾ ನೋಡೋದು, ಇಲ್ಲ ಮನೆಯಲ್ಲೇ ಟಿವಿನಲ್ಲೋ ಕಂಪ್ಯೂಟ್ರಲ್ಲೋ ಯಾವುದಾದ್ರೂ ಕಾರ್ಯಕ್ರಮಗಳನ್ನ ನೋಡಿ ಟೈಮ್ ಪಾಸ್ ಮಾಡಿ ಕಳೀತಾರೆ. ಇನ್ನು ಕೆಲವರು ಸಣ್ಣ ಪುಟ್ಟ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿನಲ್ಲಿರ್ತಾರೆ. ಮತ್ತು ಕೆಲವರು ವೀಕೆಂಡ್ ಪಾರ್ಟಿ ಕುಡಿಯೋ ಅಭ್ಯಾಸನೂ ಇಟ್ಕೊಂಡಿರ್ತಾರೆ. ಸೊ ಇವನಿದ್ದ ಕೋಣೆಯಲ್ಲಿ ಒಬ್ಬ ವ್ಯಕ್ತಿ ಸ್ವಲ್ಪ ಜಾಸ್ತಿ ಕುಡಿತಾ ಇದ್ದ. ಅವನು ಯಾವುದೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದ. ಆದರೆ ಕೆಲವೊಮ್ಮೆ ಅವನು ಕುಡಿದಿದ್ದು ಜಾಸ್ತಿ ಆದಾಗ ಏನಾಗೋದು, ಕುಡಿದು ವಿಪರೀತ ಆಗಿ ಅವನು ಮಲಗ್ದ ಅಂದರೆ ಕೆಲವೊಂದು ಸಲ 2-2 ದಿನ 3 ದಿನ ಹಾಗೇ ಮಲಗೇ ಇರೋನು. ಕೆಲಸದ ಬಗ್ಗೆ ಅವನಿಗೆ ಅಷ್ಟು ಕಾಳಜಿನೂ ಇಲ್ಲದಂಥ ವ್ಯಕ್ತಿ. ಸೊ ಇವ್ರುಗಳಿಗೂ ಅದು ಅಭ್ಯಾಸ ಆಗೋಗಿತ್ತು. ಏನು ಕುಡಿತಾನಪ್ಪ ಇವನು, ಯಾಕೆ ಇಷ್ಟು ಕುಡಿತಾನೆ ಅಂತಂದ್ಬಿಟ್ಟು ಅವನಿಗೆ ಬುದ್ಧಿ ಹೇಳೋರು. ಬಟ್ ಏನು ಮಾಡೋದು, ಕೆಲವ್ರು ಇರೋದೇ ಹಾಗೆ, ಹಾಗಾಗಿ ಸುಮ್ಮನಾಗ್ಬಿಡೋರು. ಸೊ ಇಂಥ ಅವಸ್ಥೆಯಲ್ಲಿ ಒಂದು ಸಲ ಏನಾಗಿದೆ ಅಂದರೆ, ಒಂದು ವೀಕೆಂಡಲ್ಲಿ ಇವ್ರುಗಳು ಇವರ ಎಲ್ಲ ಏನಿದೆ ಒಂದು ದೈನಂದಿನ ಒಂದು ಕಾರ್ಯಗಳನ್ನೆಲ್ಲ ಮುಗಿಸಿ ಅವ್ರ ವೀಕೆಂಡು ಎಲ್ಲ ಮಲಗಿಬಿಟ್ಟಿದ್ದಾರೆ. ಇವನು ಆಚೆ ಎಲ್ಲೋ ಹೋಗಿದ್ದವನು ಬಂದಿದ್ದಾನೆ. ಯಾವಾಗ ಬಂದ ಅಂತ ಇವ್ರುಗಳಿಗೆ ಯಾರಿಗೂ ಗೊತ್ತಿಲ್ಲ. ಮಾರನೇ ದಿನ ಬೆಳಿಗ್ಗೆ ಎದ್ದು ನೋಡಿದಾಗ ಅವನು ಅವನ ಬೆಡ್ಡಲ್ಲಿ ಮಲಗಿದ್ದಾನೆ. ಅವನು ಮಲಯಾಳಿನೇ, ಮುಸ್ಲಿಮ್ಮು, ಆದರೆ ಕುಡಿತಿದ್ದ. ಅವನ ಹಣೆ ಬರ ಗೊತ್ತಲ್ಲ, ಹೆಚ್ಚು ಕಮ್ಮಿ ಇವರೆಲ್ಲ ಒಟ್ಟಿಗೆ 2-3 ವರ್ಷ ಇದ್ದವರಂತೆ. ಅಯ್ಯೋ ಅವನು ಹಾಗೇನೆ ಅಂತಂದ್ಬಿಟ್ಟು ಅವನ ಬಗ್ಗೆ ಯಾರೂ ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ, ಅವ್ರವ್ರ ಕೆಲಸಕ್ಕೆ ಹೊರಟೋಗಿದ್ದಾರೆ. ತಿರ್ಗಾ ಸಾಯಂಕಾಲ ಬಂದಿದ್ದಾರೆ, ಅವನು ಹೇಗೆ ಮಲಗಿದ್ನೋ ಹಾಗೇ ಇದ್ದಾನೆ. ಅಯ್ಯ ಬಿಡಪ್ಪ, ಇವನ್ದು ಇದ್ದಿದ್ದೇನೆ, ಮೋಸ್ಟ್ಲಿ ಇವತ್ತು ಹೇಳ್ಬೋದು ಸಾಯಂಕಾಲ, ಇಲ್ಲಾಂದರೆ ಬೆಳಿಗ್ಗೆ ಎದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾನೆ ಅಂತಂದ್ಬಿಟ್ಟು ಯಾರೂ ಅವನ ಗೋಜಿಗೆ ಹೋಗಿಲ್ಲ. ಅವ್ರವ್ರ ಪಾಡಿಗೆ ಅವ್ರವ್ರು ಅವ್ರ ಕೆಲಸ ಮಾಡ್ಕೊಂಡಿದ್ದಾರೆ. ತಿರ್ಗಾ ಮಾರನೇ ದಿನ ಬೆಳಿಗ್ಗೆ ಆಯಿತು, ಎದ್ದು ಇವರೆಲ್ಲ ಅವರ ಕೆಲಸಗಳನ್ನ ಮಾಡಿಕೊಂಡು ಅವ್ರವ್ರ ಕೆಲ್ಸಕ್ಕೆ ಹೋಗಿದ್ದಾರೆ. ತಿರ್ಗಾ ಸಂಜೆ ಬಂದಿದ್ದಾರೆ, ಅವಾಗಲೂ ಇವನು ಹಾಗೇ ಮಲಗಿದ್ದಾನೆ.
ಇದು ಯಾವ ಥರ ನಿದ್ದೆ ಮಾಡ್ತಿದ್ದಾನೆ ಇವನು, ಏನು ಅಲ್ಲಾಡ್ದಾಗೆ ಇಲ್ವಲ್ಲ ಅಂತಂದ್ಬಿಟ್ಟು ಆಗ ಯಾರೋ ಒಬ್ಬ ಅವನ್ನ ಎಬ್ಸಕ್ಕೆ ಹೋಗಿದ್ದಾನೆ. ಆಗ ಅವನಿಗೆ ಗೊತ್ತಾಗಿದೆ ಅವನ ಮೈ ಮರಗಟ್ಟೋಗಿದೆ, ಆ ವ್ಯಕ್ತಿ ಸತ್ತು ಹೋಗಿದ್ದಾನೆ. ಅಯ್ಯೋ ದೇವ್ರೇ, ಇವನ್ ಪ್ರಾಣನೇ ಹೊಟ್ಟೋಗಿದೆಯಲ್ಲಪ್ಪ, ಏನಾಯ್ತಿದು, ಏನು ಕತೆ ಅಂತಂದ್ಬಿಟ್ಟು ಕೊನೆಗೆ ಬೇರೆ ವಿಧಿ ಇಲ್ಲ. ಇಲ್ಲೆಲ್ಲ ಆ ಥರದ್ದು ಏನಾದರೂ ಆಯಿತು ಅಂದರೆ ಮೊದಲು ಹೇಳಬೇಕಾಗಿರೋದು ಪೊಲೀಸಿಗೆ. ಸರಿ, ಪೊಲೀಸಿಗೆ ಹೇಳಿದ್ದಾರೆ, ಪೊಲೀಸ್ ಬರ್ತಾರೆ, ಚೆಕ್ ಮಾಡ್ತಾರೆ, ಹೌದು ಅವನು ಸತ್ತೋಗಿದ್ದಾನೆ ಅಂತ ಕನ್ಫರ್ಮ್ ಆಗುತ್ತೆ. ಸರಿ ಅಂತಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅವನ ಜೀವ ಹೋಗಿ ಆಲ್ರೆಡಿ 2 ದಿನ ಆಗಿದೆ ಅಂತ ಗೊತ್ತಾಗಿದೆ. ಅಂದರೆ ಇವ್ರಿಗೆ ಯಾರಿಗೂ ಅವನು ಸತ್ತೋಗಿರೋ ವಿಷಯನೂ ಗಮನಕ್ಕೆ ಬಂದಿಲ್ಲ. ಸತ್ತ ಹೆಣದೊಂದಿಗೆ ಇವರು ಕೂಡ 2 ದಿನ ಮಲಗಿ ಎದ್ದಿದ್ದಾರೆ, ಅವ್ರವ್ರ ದಿನದ ಕೆಲಸ ಮಾಡಿದ್ದಾರೆ. ಅವರೊಟ್ಟಿಗೆ ಇದ್ದ ಸಹಪಾಠಿ ಹೆಣವಾಗಿ 2 ದಿನ ಇವ್ರ ಜೊತೆಗಿದ್ದಾನೆ. ಕಾನೂನು ಕ್ರಮ ಇರುತ್ತಲ್ಲ, ಸೊ ಪೊಲೀಸ್ನವರು ಇನ್ವೆಸ್ಟಿಗೇಟ್ ಮಾಡೋದಕ್ಕೋಸ್ಕರ ಇವರು ಎಲ್ಲರನ್ನೂ ಆ ರೂಮಲ್ಲಿ ಇದ್ದಂಥ ಎಲ್ಲರನ್ನೂ ತೊಗೊಂಡೋಗಿ ಅವ್ರ ಕಸ್ಟಡಿನಲ್ಲಿ ಹೆಚ್ಚು ಕಮ್ಮಿ ಜೈಲಲ್ಲೇ ಹಾಕಿದ್ರು. ಯಾಕೆಂದರೆ ಅವರೆಲ್ಲ ಚೆಕ್ ಮಾಡಬೇಕು, ಸತ್ತಂಥ ವ್ಯಕ್ತಿ ಹೇಗೆ ಸತ್ತ, ಸಾಯೋದಕ್ಕೆ ಕಾರಣ ಏನು, ಎಲ್ಲನೂ ಚೆಕ್ ಮಾಡಬೇಕು. ಮತ್ತು ಇವರುಗಳನ್ನ ಕೂಡ ವಿಚಾರಿಸ್ಬೇಕು. ಮತ್ತು ಇನ್ನೊಂದು ಮುಖ್ಯವಾಗಿ ಅವನು ಮುಸ್ಲಿಂ ಆಗಿದ್ದ, ಆದರೆ ಅವನು ದೇಹದಲ್ಲಿ ಮದ್ಯ ಕಂಡುಹಿಡಿದ್ರು. ಅವನು ಹೇಗೆ ಆಲ್ಕೋಹಾಲ್ ಸೇವನೆ ಮಾಡ್ತಿದ್ದ, ಯಾರಾದರೂ ಫೋರ್ಸ್ ಮಾಡಿ ಅವನಿಗೆ ಕುಡಿಸಿದ್ರ, ಯಾಕೆಂದರೆ ಮುಸ್ಲಿಂ ಆಗಿ ಅವನು ಕುಡಿಯೋ ಹಾಗಿಲ್ಲ. ಈ ರೀತಿಯೆಲ್ಲ ಕಾನೂನು ಪ್ರಕ್ರಿಯೆಯನ್ನು ಮಾಡಿ ಮುಗಿಸೋದಕ್ಕೋಸ್ಕರ ಜೊತೆಯಲ್ಲಿದ್ದಂಥ ಈ 4-5 ಮಂದಿನೂ ಕೂಡ ಅವರು ಜೈಲಲ್ಲಿ ಇಟ್ಟಿದ್ರು. ಹೆಚ್ಚು ಕಮ್ಮಿ ಒಂದು ವಾರದ ಮಟ್ಟಿಗೆ ಅಲ್ಲಿದ್ದರು. ಕೊನೆಗೆ ಗೊತ್ತಾಯಿತು, ಆ ಸತ್ತ ವ್ಯಕ್ತಿಗೆ ಅವನು ಮದ್ಯವ್ಯಸನಿಯಾಗಿದ್ದ, ಅವನ ಆರೋಗ್ಯದ ಸಮಸ್ಯೆಯಿಂದ ಅವನಿಗೆ ಹೃದಯಾಘಾತ ಆಗಿ ಹಾಗೆ ನಿದ್ದೆಲ್ಲೇ ಅವನು ಪ್ರಾಣ ಕಳ್ಕೊಂಡಿದ್ದ ಅಂತ ಇವರ 5 ಜನನ್ನು ಖುಲಾಸೆ ಮಾಡಿದ್ರು. ಆದರೆ ಆ ಒಂದು ಘಟನೆಯಿಂದ ಆದಂತಹ ಒಂದು ಆಘಾತ, ಮನಸ್ಸಿಗಾದಂಥ ಒಂಥರ ಶಾಕು, ಇದರಿಂದ ಈ 5 ಮಂದಿಗೂ ಬಹಳ ಕಷ್ಟ ಆಗಿ ವಿದೇಶದ ಸವಾಸನೇ ಬೇಡ ಅಂತ ಹೇಳಿ ಅವರವರ ದೇಶಕ್ಕೆ ಅವರು ವಾಪಸ್ ಹೊಟ್ಟೋದ್ರು. ಪರದೇಶಿ ಪ್ರಸಂಗದಲ್ಲಿ ಇದು ಒಂದು ಘಟನೆ. ನಿಮಗೇನು ಅನ್ನಿಸ್ತು ಅಂತ ಹೇಳಿ.